ಎಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಚಂದಾದಾರರಿಗೂ ಇವತ್ತೊಂದು ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಈ ಜಾಗದಲ್ಲಿ ವಿಶೇಷವಾದಂಥ ಒಂದು ಕಲ್ಲಿದೆ. ಈ ಕಲ್ಲು ಅದಾಗ ಅದೇ ಉದ್ಭವ ಆಗಿರುವಂಥ ಕಲ್ಲು. ಈ ಕಲ್ಲಿನ ಲಕ್ಷಣ ನೋಡಿದ್ರೆ ಸೇಮ್ ನಮ್ಮ ಹಾವು ಹೇಗೆ ಎಡೆ ಎತ್ತಿರ್ತದೋ ಹಾಗೆ ಇರುತ್ತೆ. ಹಾಗಾಗಿ ಈ ಜಾಗಕ್ಕೆ ಕರ್ಕೊಂಬಂದಿನಿ ಇವತ್ತು. ಈ ಜಾಗದಲ್ಲಿ ಈ ಕಲ್ಲಿನ ನೋಡ್ರಿ ಹೇಗಿದೆ ಅಂತಂದರೆ ಎಡೆ ಎತ್ತಿರುವ ಹಾವು ಥರ ಕಾಣಿಸ್ತದೆ. ಸೇಮ್ ತಲೆ ನೋಡಿ ಹೇಗೆ ಕಾಣಿಸುತ್ತೆ ಅಲ್ವಾ, ಎಡೆ ಎತ್ತಿರೋ ಥರ ಹಾವು ಥರ ಕಾಣಿಸ್ತಾ ಇದೆ. ಇದ್ರ ಕೆಳಗಡೆ ತುಂಬ ಜನ ಇದಕ್ಕಾಗಿ ಹುಡ್ಕೊಂಬರ್ತಾರೆ ಬೇರೆ ಕಡೆಯಿಂದ. ಬೇಜಾನ್ ಜನ ಹುಡ್ಕೊಂಬಂದು ಈ ಜಾಗದಲ್ಲಿ ಈ ಕಲ್ಲಿಗೋಸ್ಕರನೇ ಬೇಜಾನ್ ಜನ ಹುಡ್ಕೊಂಬಂದಾರೆ. ಎಲ್ಲೆಲ್ಲಿಂದ ಅಂತಂದರೆ ಕೇರಳದಿಂದ, ಮೈಸೂರಿಂದ, ದಾವಣಗೆರೆ ಕಡೆಯಿಂದ, ಇದರಿಂದ ಎಲ್ಲ ಹುಡ್ಕೊಂಬಂದು ಈ ಜಾಗದಲ್ಲಿ ಏನಂತಂದರೆ ಅಂಥ ವಿಶೇಷ, ಈ ಕಲ್ಲು ಕೆಳಗಡೆ ಒಂದು ನಿಧಿ ಇದೆ ಅಂತೇಳಿ ಎಲ್ಲ ಬಂದಿದ್ರು. ಬಂದಿರೋದಕ್ಕೆ ಅವರು ಏನೇನೋ ಶತಪ್ರಯತ್ನ ಮಾಡೋರೆ. ಏಳು ಕೊಪ್ಪರಿಗೆ ಬಂಗಾರ ಇದೆ ಅಂತೇಳಿ ಶತಪ್ರಯತ್ನ ಮಾಡಿ ಎಲ್ಲ ಅವ್ರಿಗೆ ಏನೇನು ಬೇಕೋ ಎಲ್ಲ ನೋಡಿದೆ ನೋಡಿ, ಎಲ್ಲ ಈ ಥರ ಎಲ್ಲ ಅಗೆದು ಎಲ್ಲ ಇದು ಮಾಡೋರೆ ನೋಡಿ. ಈ ಕಲ್ಲನ್ನು ಕದಲ್ಸವ್ರೆ, ಕದಲ್ಸೋಕ್ಕಾಗಿಲ್ಲ, ಯಾರಿಗೂ ಸಿಕ್ಕಿಲ್ಲ ಇದುವರೆಗೂ. ಈ ಕಲ್ಲಿನ ವಿಶೇಷತೆ ಏಳು ಕೊಪ್ಪರಿಗೆ ಬಂಗಾರ ಇದೆ ಅಂತೇಳಿ ತೋರಿಸಿರೋದು. ಅವರು ಅಂಜನ ಹಾಕಿ ಎಲ್ಲ ನೋಡಿದ್ದಾರೆ, ಆದ್ರೂ ಅವ್ರಿಗೆ ಯಾರಿಗೂ ಸಿಕ್ಕಿಲ್ಲ ಇದುವರೆಗೂ, ಯಾರಿಗೂ ಸಿಕ್ಕೂ ಇಲ್ಲ. ಎಷ್ಟೋ ಜನ, ಸುಮಾರು ಜನ ಪ್ರಯತ್ನ ಮಾಡವ್ರೆ, ಪ್ರಯತ್ನ ಮಾಡಿದ್ರು ಆಗಿಲ್ಲ. ಹಾಗಾಗಿ ತೋರಿಸ್ತೀನಿ ಬನ್ನಿ, ಇನ್ನು ಮೇಲ್ಗಡೆ ಹೋಗ್ತೀನಿ. ಈ ಕಲ್ಲನ್ನ ರೈಲ್ವೆ ಟ್ರ್ಯಾಕ್ ಇದು, ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿರುವಂಥದ್ದು ತೋರಿಸ್ತೀನಿ ಇನ್ನು. ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಹಳೆ ರೈಲ್ವೆ ಟ್ರ್ಯಾಕ್ ಇದು, ನ್ಯಾರೋ ಗೇಜು, ಈ ನ್ಯಾರೋ ಗೇಜ್ ಟ್ರೈನ್ ಟ್ರ್ಯಾಕ್ ಇದು. ಟ್ರೈನ್ ಟ್ರ್ಯಾಕ್ ಇದ್ರೂ ಇವಾಗೆಲ್ಲ ಚೇಂಜ್ ಮಾಡಿದ್ದಾರೆ, ನ್ಯಾರೋ ಗೇಜೆಲ್ಲ ಹೋಯ್ತು. ಈ ಕಲ್ಲನ್ನು ಕದಲ್ಸೋಕ್ಕೆ ಶತಪ್ರಯತ್ನ ಮಾಡೋರು ರೈಲ್ವೆಯವರು ಶತಪ್ರಯತ್ನ ಮಾಡಿದ್ರು ಈ ಕಲ್ಲನ್ನ ಕದಲ್ಸೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಯಾಕೆ ಅಂತಂದರೆ JCB ತೊಗೊಂಬಂದು ಎಲ್ಲ ಮಾಡೋರೆ, JCB ತೊಗೊಂಬಂದು ಎಲ್ಲ ಮಾಡಿದ್ರು ಸಹ ಈ ಕಲ್ಲನ್ನ ಕದಲ್ಸೋಕ್ಕಾಗಿಲ್ಲ. ಹಾಗಾಗಿ ಮೇಲೆ ಹತ್ತಬೇಕು, ಹತ್ತೀನಿ ರೀ ಒಂದು ನಿಮಿಷ. ಬಿದ್ದೋಗ್ಬಿಡ್ಬೇಕು, ಆ ಥರ ಇದೆ ಜಾಗ. ಮೊದಲೆಲ್ಲ ನೀಟಾಗಿತ್ತು. ಈ ಕಲ್ಲ ಮೇಲೆ ಹತ್ತೋಣ, ಚಪ್ಪಲಿ ಬಿಟ್ಬಿಡ್ತೀನಿ ನೋಡಿ. ಕಲ್ಲು ಯಾವ ಥರ ಇದೆ ಅಂತಂದರೆ ತುಂಬ ಹಳೆಯ ಕಾಲದ ಪುರಾತನದ್ದು ಅದು. ಕಲ್ಲ ಮೇಲೆ ಹತ್ತಕ್ಕೆ ಜಾಗನೇ ಇಲ್ಲ. ಅಲ್ಲಿಗೂ ಹತ್ತೀನಿ, ಏನೋ ಬಾಧೆ ಬಿದ್ದು.
ನೋಡಿ, ಹತ್ತಾ ಇದ್ದೀನಿ. ಈ ಜಾಗಕ್ಕೆ ಏಳು ಕೊಪ್ಪರಿಗೆ ಬಂಗಾರ ಇದೆ ಅಂತೇಳಿ ಜಾಗವನ್ನು ಅಗದು, ಈ ಕಲ್ಲು ಸುತ್ತೂರ ಎಲ್ಲ ಅಗದು ಎಲ್ಲ ಮಾಡಾರೆ. JCBಯಲ್ಲಿ ಬಂದು ಈ ಕಲ್ಲನ್ನ ಅಲ್ಲಾಡಿಸಿದ್ರು ರೈಲ್ವೆ ಅವರು. ಅಲ್ಲಾಡಿಸ್ರುವೆ ಆಗಿಲ್ಲ, ಅವ್ರ ಕೈಯಲ್ಲಿ ಆಗಿಲ್ಲ. ಆಮೇಲೆ ಈ ಕಲ್ಲು ಕದಲ್ಸಿರೋ JCB driver, ಇನ್ಯಾವತ್ತೂ ನಾನು ಕಲ್ಲು ಕದಲ್ಸಲ್ಲ, ಇವತ್ತಿಗೆ ಲಾಸ್ಟು, ಬೇಕಾದರೆ ನೀವು ಬಾಂಬ್ಗಳಿಕ್ಕೊಂಡು ಹೊಡ್ಕೊಬೋದು ಅಂತೇಳಿ ಹೇಳಿದ್ರಂತೆ ಡ್ರೈವರು. ಆದರೂ ಆಗಲಿಲ್ಲ ಅವ್ರ ಕೈಯಲ್ಲಿ. ಕಲ್ಲು ಜಾರೋಂಗಿದೆ, ಕಲ್ಲು ಜಾರ್ತಾ ಇದೆ ನೋಡಿ ಯಾವ ಥರ ಇದೆ. ಇಷ್ಟೊಂದು ಇಕ್ಕಟ್ಟು ಪ್ರದೇಶದಲ್ಲಿ ಈ ಕಲ್ಲು ಕಡೆ 7 ಕೊಪ್ಪರಿಗೆ ಬಂಗಾರ ಇದೆ ಅಂತೇಳಿ ನಿಧಿಗಳ್ಳರು ನಿಧಿ ಅಗಿಯೋದಕ್ಕೆ ಎಲ್ಲ ಶತಪ್ರಯತ್ನ ಮಾಡಿದ್ದಾರೆ. ಆದರೂ ಆಗಲಿಲ್ಲ ಅವ್ರ ಕೈಯಲ್ಲಿ. ಈ ಕಲ್ ಮೇಲೆ ಕುತ್ಕೊಂಡು ಆಟ ಆಡ್ತಿದ್ವಿ ನಾವು ಚಿಕನ್ನಲ್ಲಿ. ಇವಾಗ ಈ ದಾರಿಯಲ್ಲಿ ಬರೋಕ್ಕೆ ಆಗೋದಿಲ್ಲ, ಆ ಥರ ಮಾಡಿಕ್ಕಿದ್ದಾರೆ ನೋಡಿ. ಈ ಕಲ್ಲು ಕೊನೆಯಲ್ಲಿ ಬಂದಿದ್ದೀನಿ, ಈ ಕೊನೆಯಲ್ಲಿದ್ದೀನಿ. ಹೀಗೆ ನೋಡಿ, ತುಂಬ ಚೆನ್ನಾಗಿದೆ ಇಲ್ಲಿ ಪ್ರಕೃತಿ. ನೋಡಿ ನೋಡಿ, ಬೆಟ್ಟ ಗುಡ್ಡ ಎಲ್ಲ ಚೆನ್ನಾಗಿದೆ. ಇದು ಲೊಕೇಟ್ ಆಗಿರೋದು ಮಾಕಳಿದುರ್ಗ. ಮಾಕಳಿದುರ್ಗದ ಹತ್ರ ರೈಲ್ವೆ ಸ್ಟೇಷನ್ ಸ್ವಲ್ಪ ಮುಂದಕ್ಕೆ ಬಂದ್ರೇ ಈ ಕಲ್ಲು ಕಾಣಿಸುತ್ತೆ. ಈ ಕಲ್ಗೋಸ್ಕರ ಜಾಸ್ತಿ ಜನ ಪರದಾಡಿದ್ದಾರೆ. ರಾತ್ರಿ ಆಗಲೂ ಅಂದೆ ಬೇಜಾನ್ ನಿಂಬೆಹಣ್ಣುಗಳು ಮಾಟ ಮಂತ್ರ ಮಾಡಿ ಎಲ್ಲ ತೆಗಿಯೋಕೆ ನೋಡಿದ್ರು, ಆದರೂ ಆಗಲಿಲ್ಲ ಅವ್ರ ಕೈಯಲ್ಲಿ. ನೋಡಿ, ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಇದು ಲೊಕೇಟ್ ಆಗಿರೋದು. ಈ ರೈಲ್ವೆ ಅವ್ರಿಗೂ ಈ ಕಲ್ಲು ಹರಸಾಹಸ ಪಟ್ಟರು, ತೆಗಿಯೋಕ್ಕೆ ಆಗಲಿಲ್ಲ. ಇದು ಹಳೆ ಟ್ರ್ಯಾಕು, ಇದು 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 ಹಳೆ ಟ್ರ್ಯಾಕು, ಇದು ಹೊಸ ಟ್ರ್ಯಾಕು. ಹಾಗಾಗಿ ನೋಡಿ ಯಾವ ಥರ ಕಾಣಿಸುತ್ತೆ ಈ ಕಲ್ಲು. ಸುಮಾರು ಜನ ಪ್ರಯತ್ನ ಮಾಡಿ ಅವ್ರ ಕೈಲಿ ತೆಗಿಯೋಕ್ಕಾಗಿಲ್ಲ. ಇವಾಗಲೂ ಈ ಕಲ್ಲಿನ ಕಾಡು ನಿಧಿ ಇದೆ ಅಂತೇಳಿ ಪ್ರತೀತಿ ಇದೆ. 7 ಕೊಪ್ಪರಿಗೆ ಬಂಗಾರ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಇದೆ, 100% ಶೂರ್ ಆಗಿದೆ. ಮಾಂತ್ರಿಕರು ಬಂದು ಎಲ್ಲ ನೋಡಿದ್ದಾರೆ, ಆದ್ರೂ ಆಗಿಲ್ಲ ಅವ್ರ ಕೈಯಲ್ಲಿ. ಹಾಗೆ ಹೇಳಬೇಕು ಅಂತಂದರೆ ಈ ಕಲ್ಲು ಸುಮಾರು ವರ್ಷಗಳ ಇತಿಹಾಸ ಹಾಗೆ ಉದ್ಭವ ಆಗಿರೋದ್ರಿಂದ ಈ ಕಲ್ಲಿಗೆ ಒಂದು ಪ್ರತೀತಿ ಇದೆ. ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಯಾವಾಗಾದ್ರೂ ಬಂದಾಗ ಈ ಕಡೆ ಮಾಕಳಿದುರ್ಗಕ್ಕೆ ಬಂದರೆ ವಿಸಿಟ್ ಮಾಡಿ, ತುಂಬ ಅದ್ಭುತವಾದಾಗಿದೆ. ಪ್ರಕೃತಿಯಲ್ಲಿ ಉದ್ಭವ ಆಗಿರುವಂಥ ಈ ಕಲ್ಲುಗಳನ್ನ, ಇಂಥವುಗಳನ್ನ ನೋಡ್ಬೇಕು ನೀವು. ನೀವು ನೋಡ್ಬೇಕಂತಲೇ ಅರ್ಧ ವಿಡಿಯೋ ಮಾಡ್ತಾಯಿದ್ದೀನಿ, ಎಲ್ರಿಗೂ ತೋರಿಸ್ಬೇಕಂತೇಳಿ ಈ ಒಂದು ಜಾಗಕ್ಕೆ ಕರ್ಕೊಂಬಂದು ಎಲ್ರಿಗೂ ತೋರಿಸಿದ್ದೀನಿ. ತುಂಬ ಧನ್ಯವಾದಗಳು ಸ್ನೇಹಿತರೆ.